Welcome back to Sudha Acharya Vlogs. ನನ್ನ ವ್ಲಾಗನ್ನು ಫಸ್ಟ್ ಟೈಮ್ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ನಾನು ನಿಮ್ಮ ಜೊತೆ ನನ್ನ ಮೈದನನ ಮಗ ಸಮ್ಮಿತ್ತಿದ್ದು ಬರ್ತ್ಡೇ ಸೆಲೆಬ್ರೇಷನ್ನ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಬರ್ತ್ಡೇ ಶಾಪಿಂಗು. ಸೊ ಫಸ್ಟ್ ಅವನಿಗೆ ಕೇಳಿದಾಗ ನನಗೆ ಸೂಟ್ ಆಗ್ಬೋದು ಅಂತ ಹೇಳ್ದ. ಸೊ ಹಾಗಾಗಿ ಅವನ ಬರ್ತಡೇಗೆ ಸೂಟ್ ತೊಗೊಳ್ಲಿಕ್ಕಂತ ಉಡುಪಿಯ ಗೀತಾಂಜಲಿಗೆ ಹೋಗಿದ್ವಿ. ಸೊ ಅಲ್ಲಿ ಸೂಟ್ ಪರ್ಚೇಸ್ ಆಯಿತು. ಸೊ ಅವ್ನು ನೋಡಿದಾಗ ಅವನು ಬ್ಲೂ ಕಲರ್ ಇಷ್ಟಪಟ್ಟ. ಸೊ ಹಾಗಾಗಿ ನಾವು ಬ್ಲೂ ಕಲರ್ ಸೂಟ್ನ ತಗೊಂಡ್ವಿ. ನಮಸ್ತೆ, welcome back to Sudha Acharya YouTube channel. ಇವತ್ತು ನಾವು ಸಂಹಿತ್ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಬನ್ನಿ, ಬರ್ತ್ಡೇ ಸೆಲೆಬ್ರೇಷನ್ ಹೇಗಿತ್ತು ಅಂತ ನೋಡೋಣ. ಸೊ ಮೊದಲನೇದಾಗಿ ಬರ್ತ್ಡೇ ಡೆಕೋರೇಷನ್. ಸೊ ಸ್ಟಾರ್ಟಿಂಗಲ್ಲಿ ಆರ್ಚ್ ಡಿಸೈನ್ ಹೀಗಿತ್ತು. ಸೊ ಈ ಡೆಕೋರೇಷನ್ ಬಂದು Balloons Unlimited ಉಡುಪಿಯವ್ರದ್ದು. ಸೊ ಸಖತ್ತಾಗಿ ಎಲಿಗೆಂಟಾಗಿ ಮಾಡಿದರು. ಬನ್ನಿ, ತೋರಿಸ್ತೀನಿ ಫುಲ್ಲು ಡೆಕೋರೇಷನ್ ಹೇಗಿತ್ತು ಅಂತ. ನೋಡಿ, ಫೈನಲ್ ಲುಕ್ ಹೇಗಿದೆ ಅಂತ ಹೇಳಿ. ಹೀಗಿತ್ತು, ಸಖತ್ತಾಗಿತ್ತು. ಇಲ್ಲಿ ಬನ್ನಿ ಅಪ್ಪ, ಇದಕ್ಕೆ ಬನ್ನಿ ಅಪ್ಪ. Balloons Unlimited ಅವರೊಂದು ಕಾಂಟೆಸ್ಟ್ ನಡೆಸಿರ್ತಾರೆ. ಅದರಲ್ಲಿ ನಮ್ಮ ಸಂಹಿತ್ ಲಕ್ಕಿ ವಿನ್ನರ್ ಆಗಿರ್ತಾನೆ. ಸೆಕೆಂಡ್ ಪ್ರೈಸ್ ಅವನಿಗೆ ಬಂದಿರುತ್ತೆ. ಸೊ ಹಾಗಾಗಿ ಅವರೇ ಹೋಸ್ಟಾಗಿ ಬಂದಿದ್ದರು ಪ್ರೋಗ್ರಾಮಿಗೆ. ಡೆಕೋರೇಷನ್ ಕೂಡ ಅವ್ರ ಕಡೆಯಿಂದನೇ ಮಾಡಿಕೊಟ್ಟಿದ್ರು. ಹೋಸ್ಟ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು. ಎಲ್ಲರೂ ಸಖತ್ ಎಂಜಾಯ್ ಮಾಡಿದರು. ಎಲ್ಲರೂ ಕೂಡ ಹೇಳ್ತಾಯಿದ್ರು ತುಂಬಾ ಚೆನ್ನಾಗಾಗಿತ್ತು ಪ್ರೋಗ್ರಾಮ್ ಅಂತ. ಸೊ ಅದಕ್ಕೆ ಒನ್ ಆಫ್ the reason ಅಂದರೆ ಸುದೀಪ್ ಶೆಟ್ಟರು ತುಂಬ
ಬರ್ತ್ಡೇದ ಬಾಲದ ಬಗ್ಗೆ ಮೂಜಿ ಕ್ವಶನ್. ಆ ಮೂಜಿ ಕ್ವಶನ್ಗೆ ಏನ್ ಆನ್ಸರ್ ಮಲ್ಪೇರ ಅಗಲೇ ಗೋಲ್ಡ್ ಬಿಸ್ಕೆಟ್ ಉಂಟು. ಸೊ ಕಿಂಜ ಕಿಂಜ ಪ್ರೈಸ್ ಅತ್ತು ಗೋಲ್ಡ್ ಬಿಸ್ಕೆಟ್ ಉಂಟು. ಸೊ ಕ್ವಶನ್ ಮಸ್ತ್ ಸಿಂಪಲ್ ಉಂಟು. ಬಾಲೆಗ್ ಸಂಹಿತ್ ಅನ್ನು ಪುದರ್ ದೀತಿನಿ ಏರು? ಆ ಒಂಜಿ ಮಿನಿಟ್, ಬಿಸ್ಕೆಟ್ ಪೊಡಿ ಮಲ್ಪೋರ. ಮೂಜಿ ಕ್ವಶನ್ಗೆ ಆನ್ಸರ್ ಬನ್ನೆಗಲಿಗೆ ಗೊತ್ತಿತ್ತಂದ ನಿಗಲ್ ಮಾತ್ರ ಬನ್ನೆ, ಬದಿ ತಗಲ್ಲೆ ಪಂಡ್ರೆ ಪೋಡ್ಚಿ. ಒಂಜಿ ವೇಳೆ ಆ ಪುದರ್ ದೀತಿನಾಗಲ್ ಮೂಲ್ಪ ಇತ್ತರ್ಡ ನಿಗಲ್ಲ ಮನ್ಪಂದೆ ಗುಲ್ಲೆ ನಿಗಲೆಗ್ ಒಂಜಿ ಗೋಲ್ಡ್ ಬಿಸ್ಕೆಟ್ ಕೊರ್ಕ. ಸೊ ಬಾಲೆಗ್ ಸಂಹಿತನ್ ಪುದರ್ ದೀತಿನಿ ಏರು? ಬಾಲೆದ ಸ್ಕೂಲ್ದ ಪುದರಿನ, ಬಾಲೆ ಪೋಪಿನ ಸ್ಕೂಲ್ದ ಪುದರಿನ, ಅಂಚೆನೆ ಬಾಲೆ ಏತ್ನೇ ಕ್ಲಾಸ್? ಒಂದು ಮೂಜೆಗ್ಲ ಆನ್ಸರ್ ಗೊತ್ತಿದ್ದಾಗಲ ಕೈ ದೇರ್ಪ್ಲೆ. ತಪ್ಪಾಂಡಲ ಮಲ್ಯರ್ಲ ಉಲ್ಲೇರ? ಆನ್ಸರ್ ಗೊತ್ತಿದ್ದಾಗಲ ಕೈ ದೇರ್ಪ್ಲೆ. ನಿಗಲ್ನಡೆಗೆ ಬರ್ಪೆ, ನಿಗಲ್ ಇಡೇ ಊಟ ಬರೋಡಂದಿಜ್ಜಿ. ಸೊ ಮುಲ್ಪೇರ್ಲ ಎಂಚ ಬಿಸ್ಕೆಟ್ ಪೊಡಿ ಮಂತು ಕೊರಡವ? ಓಕೆ, ಬ್ಯಾತೆ ಇಲ್ಲ ಕೊರ್ಲೆ ಅಕ್ಕ ಮಾತೆರೆಗ್ಲ.
ಗೋಲ್ಡ್ ಬಿಸ್ಕೆಟ್ ಕೊಟ್ಟಿದೆ. ರಶ್ಮಿ ಅಕ್ಕಡ ಕೊರ್ತೆ. ಏರ್ ಪೂರ ಕರೆಕ್ಟ್ ಆನ್ಸರ್ ಬಂತೇರು, ಅದು ಪೂರ ಅರ್ಧ ಬಂದು ಗೆದ್ದಲ್ಲ. ಚಾ ಇಜ್ಜಿ, ಚಾ ಕೊರ್ರೆ ಬುಜ್ಜಿ ಗುಣಸ್ತ ಬರುತ್ತು, ಖಾಲಿ ಬಿಸ್ಕೆಟ್ ಕೊರೋದಿಲ್ಲ.
वो आदमी बकरा कर दिया. Gold biscuit. ये सब चप्पल है. क्या हुआ है, क्या मैं हो गया हूँ पागल था मैं पहले या अब हो गया हूँ. कोई मिल गया, कोई मिल गया, क्या बताओ यारो, मैं तो हिल गया. कोई मिल गया, मिल ही गया, मिल ही गया.
ಸಾಂಗ್ಸ್ ಹೇಳೋಕ್ಕೆ ಅರವಿಂದ್ ಮೆಲೋಡಿ ಮಂಗಳೂರು, ಇಲ್ಲಿಂದ ಅರವಿಂದ್ ಮತ್ತು ಪ್ರತೀಕ್ಷಾ ಅವರು ಹಾಡು ಹೇಳಲಿಕ್ಕೆ ಬಂದಿದ್ದರು. ಅವರು ಕೂಡ ತುಂಬಾ ಚೆನ್ನಾಗಿ ಹಾಡನ್ನು ಹೇಳಿದರು. Thank you so much ಅವ್ರಿಗೂ ಕೂಡ.
ಸ್ಟೇಜ್ ಬನ್ನಿ. ಸೊ ಈ ಬಾಲದ ಬಗ್ಗೆ ಯಾರೊಂಜಿ ಎರಡು ಪಾತ್ರ ಮಾಡೋಡು. ರೀಸೆಂಟ್ ನಿಗಲ ಮಾತ ಗೊತ್ತುಂಡು, Balloons unlimited Udupi ಒಂಜಿ luckiest kid of the year ಪಂಡದ ಒಂಜಿ ಕಾಂಟೆಸ್ಟ್ ಮಲ್ತಿತ್ತ. ಒಂಜಿ ಮೂಜಿ ಜೋಕ್ಲು ಲಕ್ಕಿಯೆಸ್ಟ್ ಕಿಡ್ ಆಫ್ the ಒಂದು ಐಟ್ ಒಂಜಿ ಪ್ರೈಸ್ ವಿನ್ನರ್ ನಮ್ಮ ಸಂಹಿತ್. ಸೊ ಅಂಚಾದ ಜೋರಾಯಿನ ದಾಟಿ ಬರ ನಮ್ಮ ಸಂಹಿತ್. ಈ ಬಾಲ ಇಂಚನೆ ಲಕ್ಕಿ ಆದಿ ಪಡೆ ಆಗಲ್ಲ ಪೇರೆಂಟ್ಸ್ ಎಡ್ಡೆ ಪುದರ್ ಕೊನೋಡಂದು. Thank you.
Birthday ಅಂದಮೇಲೆ ಗೇಮ್ಸ್ ಇರಲೇಬೇಕಲ್ಲ, ಹಾಗೆ ಮಕ್ಕಳಿಗೆ, ದೊಡ್ಡವ್ರಿಗೆ, ಎಲ್ರಿಗೂ ಕೂಡ ಗೇಮ್ಸ್ ಇತ್ತು. ಗೇಮ್ಸ್ ಕೂಡ ತುಂಬಾ ಚೆನ್ನಾಗಿತ್ತು. ಅದು ಕೂಡ ಸಖತ್ ಎಂಜಾಯ್ ಮಾಡಿದ್ವಿ. ಸೊ ಇಲ್ಲಿ ಫೈನಲಲ್ಲಿ ಇಬ್ಬರು ಮಕ್ಕಳು ಉಳಿದಿದ್ರು.
ಸೊ ಮುಲ್ಪಲ ಲೇಡೀಸ್ ನನೇ ಮೇಲುಗೈ. ಈ ಸತಿ ಆರ್ಸಿಬಿದ ಆಂಡಲಂತೂ ಕಪ್ಪು ಗೆಂದು ತೋಜಿ ಪೊಣ್ಣುಲಾಂಡ ಗೆಂದಿದೆ.
ಕಾಪಿರೈಟ್ ಇಶ್ಯೂ ಬರುತ್ತೆ, ಹಾಗಾಗಿ ನಾನಿಲ್ಲಿ ಸಾಂಗ್ನ ಮ್ಯೂಟ್ ಮಾಡಿದ್ದೀನಿ.
ಅಂತ ಎಲ್ಲರೂ ನಗಲೆಂದೇ ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ ಎಂದು ಹೀಗೆ ಇರಲಿ ಹರುಷ ಹರುಷ. And once again, happy birthday, Samhith. ಎಲ್ಲರೂ ಜೋರಾಗಿ ಹೇಳಿ. Happy birthday, Samhith.
ಕನ್ನಡದ ಪಲಾವ್ ಉಂಟು. ಓಕೆ.
ಕುಕ್ಕರಿಗೆ ಎಣ್ಣೆ, ಸಾಸಿವೆ, ನೀರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ತರಕಾರಿ, ಫ್ರೈ ಮಾಡಿ ಫ್ರೈ ಮಾಡಬೇಕು. ಮತ್ತೆ
ಮತ್ತೆ ಬರ್ರೆ ಬನ್ನಿ, ಮತ್ತೆ ಬರ್ ಅದ ಮುಟ್ಟ ಪಲಾವ್ ಇತ್ತಲ್ಲ, ಪಲಾವ್ ಬಗ್ಗೆ ಚೇಂಜ್ ಆಯ್ತು. ಇರ್ಬಲ್ಲಿ ಇರ್ಬೋದು. ಅಕ್ಕ, ಅಕ್ಕ, ನೀನು ಎತ್ತೀನಿ, ಅದು ಐಟಮ್ ಏನು ಎತ್ತೀನಿ. ಬಸಳೆ ಸರ್ ಭಾರಿ ಸಮಯ ಬಸಳೆ ಸರ್ ತಿನ್ನೋದು. ಏನ್ ಜನ ಬಸಳೆ ಫೇವ್ರೇಟ್ ಮಾಡಿ ಒಂಜಿ ಕೈ ಇರ್ಬೇಕು. ಓಕೆ, ಈತ ಜನ ಕಾತೊಂದು ಮೇರ್ಲು ಬಸಳೆ ಎಂಚ ಬೊಕ್ಕನಲ್ಲಿ ಇದು ಬರುತ್ತೈತೆ. ಇದು ಬೇಗ ಪೂಲಿ ಪಂಡದು. ಓಕೆ, ಬಸಳೆ ಬೊಕ್ಕ ಬರ್ಬೋದು. ಈರಿನ ಬಂಡದು ಪಲಾವ್. ಓಕೆ, ಪಲಾವ್ ವರ ಅಂತಂದ್ರೆ ಇರ್ನ ಪಲಾವ್ ಹೆಚ್ಚಾಗುತ್ತದೆ.
ಸ್ವಲ್ಪ ಎಣ್ಣೆಯಲ್ಲಿ ಚಕ್ಕೆ, ಏಲಕ್ಕಿ, ಲವಂಗ ಫ್ರೈ ಮಾಡಿ ಮಿಕ್ಸಿಗೆ ನಾವು ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹುರಿದಿಟ್ಟುಕೊಂಡ ಚಕ್ಕೆ, ಏಲಕ್ಕಿ, ಲವಂಗ ಮತ್ತೆ ಕಾಯಿ ಮೆಣಸನ್ನು.
ಮತ್ತೆ ಬರ್ತದೆ ಈಗ ಫ್ಯಾಮಿಲಿ ಪೂರ ಮತ್ತೆ ಪಾರ್ಲೆ ಪಲಾವ್ ಬರ್ಬೋದು. ಬನ್ನಿ ಬನ್ನಿ. ಅಕ್ಕ, ಏನು ಬನ್ನಿ, ಏನು ಬನ್ನಿ. ಓ, ಒಂದು ಇಂಜೆ ನಾನ್ ವೆಜ್ ಐಟಮ್ ಇತ್ತಿ. ಪ್ರೊಸೀಜರ್ ಅಂಚೆ ಕಬಾಬ್ ಎಡ್ಡೆ ಹಾಕೊಂಡು ತೆಲ್ತೀನಿ. ಕಬಾಬ್ ಮಲ್ಪುಡು ತುಂದಲ್ಲ ಮೌನ ಪ್ರಾರ್ಥನೆ ಉಂಡ. ಕೋರಿ ಸಹಿತ ಆತ್ಮಶಾಂತಿ ಸಿಕ್ಕರು ಬಂದಿದೆ. ಒಂದು ನಿಮಿಷ ಮೌನ ಪ್ರಾರ್ಥನೆ ಮಾಡ್ತಿದ್ದೆ.
ಫಸ್ಟ್ ಈರುಳ್ಳಿ ಕಟ್ ಟೊಮೆಟೊ, ಗ್ರೇವಿ ಫಸ್ಟ್ ಚಿಕನ್.
ಅವೆಡ್ದು ಬೊಕ್ಕ ಬರ್ತದೆ ನಾನು ಅದ ಅವೆಡ್ದು ಬೊಕ್ಕ ಬರ್ತದೆ ಪಲ್ಲಕ್ಕ. ಏನೇನು ಬನ್ನಿ. ಪಲಾವ್, ಪಲಾವ್ ತಿಂದಿದ್ದು ಬೋರ್ ಅದು ಬೋರ್ಡ್ ಪಲ್ಲೆ ಮಂಚೂರಿ ಬ್ಯಾನ್ ಆಗ್ತದೆ. ಅವು ಮಲ್ಪರಿಜ್ಜಿ ಈ ರೀತಿ ರೈಡರ್ ಲೆಕ್ಕ ಮಲ್ಪೋರ ಫಂಕ್ಷನ್ ಗೋಬಿ ಮಂಚೂರಿ ಮಲ್ಪರಿಜ್ಜಿ ಬ್ಯಾನ್ ಅವು ಎಲ್ಲರೂ ಮಲ್ಪೋರ. ಓಕೆ, ಹಾಂ, kebab chicken, mutton, oh chicken, okay. Maggi, Maggi ಎಂಚ ಇಪ್ಪಣ ಚೇಂಜ್ ಮಲ್ಪಡ. ಓಕೆ, ಜೆಂಜಿ ಈರ ನಂದು ಊರ್ದಾರ.
ಪಲಾವ್ ಮತ್ತೆ ಗೇಮ್ ಮಸ್ತ್ ಸುಲಭ ಉಂಟು. ಫಸ್ಟ್ ಲಿಂಬು ಪಿದೆ ದೆಪ್ಪುವೆರ ಅಗಲೇ ಪ್ರೈಸ್. ಮುಲ್ಪೊಡ್ದು ನೆಟೆರ್ದು ಪಾರ್ದು ಇಂಚ ಮಲ್ತದು ಪತೊಂದು ಬತ್ತದು, ಇಂಚ ಪತೊಂದು ಬತ್ತದು, ಮುಲ್ಪೊಡ್ದು ಪಿದೆ ದೆಪ್ಪೊಡು. ಆಂಡ ಒಂಜೇ ಕೈತ ಸಪೋರ್ಟ್, ಕುಡೊಂಜಿ ಕೈ ಯೂಸ್ ಮಲ್ಪೆರೆಜ್ಜಿ. ನಿಗಲ್ ಮುಲ್ ಕುಲ್ದರ್ದುಲೆ ನಿಗ್ಲೇ judge. Okay, your time starts now. So ಮೇರೆ ಒಂಜಿ ಪ್ರೈಸ್ ಕೊಡ್ಪಂದುಲ್ಲ. Thank you so much ದಿವಾಕರಣ್ಣ. ಆ ಲಿಂಬುಲ ಅರಕೆ ಕೊಟ್ಟು ಬಿಡ್ಲೆ. So your time start now. So last 40 second, last 30 second. So
Ready, ready. ಸಂತಸದ ಈ ಶುಭ ಪುಟರ.
ಏ ಪೋರ್ಚಿ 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 ಪೋರ್ಚಿ, ಕುಡಂಜಿ ಬರ್ತೇವೆ, ಕುಡಂಜಿ ಕುಡಂಜಿ.
ಆ ಕಮ ಒಂದು ನಿಕ್ಲೆ ಗೊತ್ತೇನೆ ಪಂಜ. ರೆಡಿ? ಆಟಯ್ಯ ಕಾಟಯ್ಯ ಹೋ, ಆಟಯ್ಯ ಕಾಟಯ್ಯ ಹೋ. ಅಲ್ಲ. ಭರತನಾಟ್ಯ.
ಗೆಲೆದೆಗೆ ಜವನಿಗೆ ನೆಲೆದೆಗೆ ಅತಿರೊಂದು ನೆಲೆದೆಗೆ ದಿಲ್ಕೆ.
ತುಂಬ ಗ್ರ್ಯಾಂಡ್ ಆಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ. ಗೇಮ್ಸ್ ಇರ್ಬೋದು, ತುಂಬ ಗೇಮ್ಸ್ ಎಲ್ಲ ಇತ್ತು, ಡ್ಯಾನ್ಸ್ ಇತ್ತು, ಮಕ್ಕಳಿಗೆ ಗೇಮ್ಸ್ ಅಂತ ಎಲ್ರಿಗೂ ಗಿಫ್ಟ್ ಕೊಟ್ಟರು. ತುಂಬ ಚೆನ್ನಾಗಿತ್ತು. ಊಟನೂ ಅಷ್ಟೇ, ವೆಜ್ ಇತ್ತು, ನಾನ್ ವೆಜ್ ಇತ್ತು. ನಿಮ್ಗೆ ಇಷ್ಟ ಬಂದಿದ್ದು ಯಾವ್ದು ಬೇಕಾದ್ರೂ ಊಟ ಮಾಡ್ಬೋದಾಗಿತ್ತು. ಐಸ್ ಕ್ರೀಮ್. ಮಸ್ತ್ ಖುಷಿ ಅನಿಕ್ಲೆಗ್. ಸುರಕ್ಕನ ಯೂಟ್ಯೂಬ್ ಚಾನೆಲ್.
ಅಲ್ಲಿ ಇನ್ನಿತ ಪ್ರೋಗ್ರಾಮ್ ಎಂಚ ಫೀಲಿಂಗ್?
ಮಸ್ತ್ ಖುಷಿ.
ಗೇಮ್ಸ್ ಪೂರ?
ಸುದ್ದಿ ಪಾರ್ವತಿ.
ಚೆನ್ನಾಗಿತ್ತು. ಏನಾಯ್ತು ನಿನ್ನೆ ನಿನ್ನ?
ಬರ್ಡೇ.
ಬರ್ಡೇ ಏನ ಮಲ್ತೇನೆ?
ಕೋರಿ ಸಾರ, ಉಣ್ಕು, ಬೊಕ್ಕ ದೋಸೆ, ಬೊಕ್ಕ ಪಾಯಸ.
ಪೂರ ತಿಂಡನ? ಈ ಐಸ್ ಕ್ರೀಮ್ ತಿಂಡನ? ಎಂಚಂಡು ಬರ್ತಡೆ?
ಲೈಕ್.
ಲೈಕ್ ಅಂಡ. ಗಿಫ್ಟ್ಸ್ ಏನೂ ಇಟ್ಟಿರಲಿಲ್ಲ ನಾವು, ಬಟ್ ತುಂಬಾ ಗಿಫ್ಟ್ಸ್ ಬಂದಿತ್ತು ಚಮಿತಿಗೆ. ಸೊ ತುಂಬ ಖುಷಿಯಾದ. Thank you so much ಎಲ್ರಿಗೂ. ಆ್ಯಂಡ್ ನನ್ನ ವೀಡಿಯೋ ನೋಡ್ತಿರೋರ್ಗೂ thank you. ಇದೇ ಥರ ನನ್ನ ವೀಡಿಯೋನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ. ಒನ್ಸ್ ಅಗೇನ್ thank you ಎಲ್ರಿಗೂ. ಇದಾಗಿತ್ತು ಬರ್ತ್ಡೇ ವ್ಲಾಗ್. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.